ಅಲ್ಲಿ ಹಿಂದ್ಗಡೆ ಒಂದು ಪ್ಯಾಕ್ ಮಾಡ್ಬೇಕು.
ಸರ್, ಇಲ್ಲಿ ಕೆಳಗೆ.
ಇಲ್ಲಿ ಇಲ್ಲಿ.
ಹ್ಞೂ, ಪಕ್ಕ ಕಟ್ಟಾವು ಸರ್ ಇದು.
ಕಟ್ಟಾವಲ್ಲ.
ಹ್ಞೂ, ಭಾರಿ ಡೇಂಜರ್, ನಾಗರಾವ್ಕ್ಕಿಂತ ಭಾರಿ ಡೇಂಜರ್.
ಹ್ಞೂ, ಏ ಬಾರ ಐತನ ಇಲ್ಲಿ.
ಇರಲಿ, ಕ್ಯಾಪಲ್ಲಿ ಬಿಡು, ಕೆಳಗೆ ಬಿಡು.
ಸುಮಾರು ಬರ್ತಾವ ಇಲ್ಲಿ. ಒಂದು ಚಿಕ್ಕ ಮರಿ ಒಂದು ಆವತ್ತೊಂದು ದಿನ ಹೋಯ್ತು.
ವೀಡಿಯೋ ಮಾಡ್ತಾರೆ ಸಾಕು, ಅದು ಬಿಡು, ಕ್ಯಾಪ್ ಬಿಡು.
ಕಡೆಗೆ ಬಂತು, ಆಚೆ ಬಂತು.
ಹಾಂ, ಬರಲಿ ಬಿಡ್ರಿ, ಬರ್ಲಿ. ಇವತ್ತೇ ಫಸ್ಟು.
ಪವನ.
ಇರಲಿ ಇರಲಿ ಬಿಡ್ರಿ ಸರ್, ಸಡನ್ಲಿ ಹೋಗಲ್ಲ ಎದೆ ಮೇಲೆ
ಇಲ್ಲ
ಅದು. ಇಲ್ಲ ಇಲ್ಲ ಬಿಡಿ. ಬಾಕ್ಸ್ ಕೊಡಿ.
ಬರ್ತಾ ಬಂತು ಈ ಕಡೆ, ಬಂತು ಈ ಕಡೆ, ಬಂತು ಈ ಕಡೆ. ನಮ್ಗಿಂತ ನೂರಷ್ಟು ಭಯ ಅದಕ್ಕಿರುತ್ತೆ ಅದಕ್ಕೆ ಹೌದು.
ಇದು ಪ್ರಾಬ್ಲಮ್ ಏನಾದ್ರು ಸರ್, ಇದು ಹೇಳಿದ್ರೆ ಹಾವು ಕಚ್ಚೋದಂತಾನೆ ಗೊತ್ತಾಗಲ್ಲ. ಇದು ಒಂಥರ ಕೆಂಪಿರೋ ಕಡೆ ಇರ್ತದಲ್ಲ,
ಅಲ್ಲ.
ಅಣ್ಣ, ಒಳಗೆ
ಹಾಂ, ಒಳಗೆ ಹೋಗಲ್ಲ.
ಅಲ್ಲ, ಅಲ್ಲಿ ಅಲ್ಲಿಲ್ಲ, ಅಷ್ಟೊಂದು ಜಾಗ ಇಲ್ಲ.
ಅದೇ ಅದೇ
ಅಲ್ಲ ಮರ್ರೆ, ಆದ್ರೆ ಭಾರಿ ವಿಷಯ ಅಲ್ಲ ಇದು.
ಲೈಟ್ ಬಿಡ್ರಿ.
ಒಳಗೆ ಹೋಯ್ತಾನ.
ಒಳಗೋಯ್ತಣ್ಣ ಅದು.
ಒಳಗೋಯ್ತೆ.
ಹ್ಞೂ, ಬಾಲ ಐತೆ.
ಇಲ್ಲ ಇಲ್ಲ, ಕಲ್ಲು ತೆಗಿಬೋದು ಬಿಡು, ಅದೇನು ಬಂದ ಏನಿಲ್ಲ. ಅದಕ್ಕೆ ನೋವು ಮಾಡ್ದಂಗೆ ಎಳ್ಕೋಬೇಕಲ್ಲ ನೀವು.
ಅದೇ ಅದೇ.
ಟಾರ್ಚ್ ಬಿಡ್ರಿ ಅಲ್ಲಿ ಸ್ವಲ್ಪ ಜಾಸ್ತಿ ಅವ್ರಿಗೆ.
ಆದ್ರೆ ಒಂದು ಐತಪ್ಪ. ಅಂತ ಪಕ್ಕೆ ಅದೇನು?
ಅಲ್ಲಿ ಕೊಡ್ಬೇಡ್ರಿ ಅಣ್ಣ, ಕೈ ಕೊಡ್ಬೇಡ್ರಿ.
ಇಲ್ಲ ಇಲ್ಲ, ಇಲ್ಲೇ ಕೈ ಇದಿಲ್ಲ.
ಅಲ್ಲೇನು ಹಣ್ಣಿಲ್ಲ.
ಏನು ಬೇಕು ನಿಮ್ಗೆ? ಏನಾರು ಬೇಕಾ?
ಹ್ಞೂ,
ಜರುಗ್ತೈತಲ್ಲಣ್ಣ.
ಕಲ್ಲೇನಾರು ಜರುಗಿಸ್ಬೇಕಾ?
ಅದೇ ಅದೇ ಒಂದು
ಅಲ್ಲ, ಹಿಡ್ದದ ಏನದು?
ಆ ಲಾರಿ ತಂಬ್ರಿ ಯಾರು ಗಾಡೀಲಿ.
ಹಿಡ್ದೈತೆ ಏನದು?
ಒಳಗೆ ಜಾಗ ಐತೆ ಅದಕ್ಕೆ ಹೋಗಕ್ಕೆ.
ಯಾರೇ ಬೇಕಾ? ಆರಿ ಯಾರಿ ತಂಬ, ಅಲ್ಲಿ ಕಲ್ಲು ಬಿಡ್ಸೋಣ.
ಹೇಳಿ, ಹೋಲ್ಡ್ ಮಾಡು.
ನೋಡ, ಒಂದು ಗೀಟ್ ಸಂದ ಹೋಗಿ ಕೂತ್ ಬಿಟ್ಟು ನೋಡ್ರ.
ಹ್ಞೂ,
ಹ್ಞೂ, ಹಾಂ, ಅದು ಹೋಲ್ಡ್ ಮಾಡಿ.
ಐತ್ ಹೊರಗೆ ಐತಲ್ಲ ಅರ್ಧ. ಐತೆ ಇಲ್ಲ.
ಬಾಕ್ಸ್ ಕೊಡಿ ಅವ್ರಿಗೆ ಹತ್ರ.
ಕೈ ಕೈ ಅಣ್ಣ.
ನೀವು ಟಾರ್ಚ್ ಬೇಕಲ್ಲ.
ಅದು ಹೆಂಗಾಗತ್ತಂದ್ರೆ ಇದೇ ಇದೇ ಥರ ಒಂದು ನಾಗರ ಹಂಗೆ ಆಗಿದ್ದು ಆ, ಈ ಅಲ್ಲಿ
ಸ್ಪೀಡ್ ಹೋಯ್ತಣ್ಣ ಅದು.
ಭಯ ಆಯ್ತು ಅದಕ್ಕೆಲ್ಲ.
ಸ್ವಲ್ಪ ಲೈಟ್ ಮಾಡಿ.
ಅವ್ರಿಗೆ ಅವ್ರಿಗೆ ವಿಡಿಯೋ ಮಾಡಿ ಕರೆಕ್ಟ್ ನೀವು.
ಹ್ಞೂ.
ಮಾಡಿ ಮಾಡಿ ಬಿಟ್ಟು.
ಓಪನ್ ಮಾಡಿದ್ರೆ ಮರ
ಮತ್ತೆ
ಇರ್ಲಿ ಇರ್ಲಿ, ಕಟ್ ಮಾಡಿ.
ಅಣ್ಣ, ಅವ್ರು ವಿಡಿಯೋ ಮಾಡಿ.
ಹಿಡ್ತೀರಾ?
ಹಾಂ, ಏ ಇಲ್ಲ ಇಲ್ಲ, ಬಾಕ್ಸ್ ದೂರ ಐತೆ.
ಹ್ಞೂ. ನಾಲ್ಗೈತೆ ಮರಿ. ಅದೇ ನೋಡ.
ಇದೇ ಲಾಸ್ಟ್ ಟೈಮ್ ಬರ್ತದೆ. ಕೊಡ್ಲಿ.
ಹಂಗೆ ಇಟ್ಕೊಂತೀಯ ಮನೆಗೆ?
ನೋಡಿದ್ರೆ ಅಷ್ಟು ಕಾಣಲ್ಲ ನೋಡಿ ಈಗ.
ದೊಡ್ಡ ಗಟ್ಟಿ ಹಿಡಿತು ನೋಡು. ಹಾಂ ಹಾಂ.
ಈ ಒಳಗಡೆ ನೋಡಿ ಎಷ್ಟು ದಪ್ಪ ಕಾಣ್ತಾ ಇದೆ.
ಹೆಣ್ಣದಿದು.
ಮೇಲ್ ನೋಡಿದ್ರೆ ಅಷ್ಟು ಹೆಣ್ಣು.
ಹ್ಞೂ, ಇಲ್ಲ, ಹ್ಞೂ, ಇನ್ನೊಂದು ಹದಿನೈದು ದಿನ
ಹೆಣ್ಣ?
ಅಲ್ಲ, ಮೈ ಮೇ
ಹೋಗಿದ್ರೆ
ಹಾಂ ಹಾಂ.
ಮರಿ ಹಾಕಿತ್ತು.
ಹಾಂ ಸರ್.
ಹಾಂ ಹಾಂ. ಇನ್ನು ಹದಿನೈದು ದಿವಸ ಮರಿ ಹಾಕೋದಂತ.
ಹ್ಞೂ, ವರ್ಷ ಆಗದ.
ಹ್ಞೂ. ನೋಡಿ ಹೆಂಗೆ ಹೊಡೀತು.
ಆದರೂ ಆ ಧೈರ್ಯ ಯಾರಿಗೂ ಬರಲ್ಲ.
<laughs> ಏ.
ಏ, ಇದೇನು?
ನಾವು ಒಂದ್ಸಲಿ ಹಿಂಗೆ ಮರಿ ನೋಡ್ಬಿಟ್ಟು ಸ್ಕ್ಯಾನ್ ಮಾಡಿದ್ದು ಮೊ ಫೋಟೋನ.
ಏನದು ಕೈ ಮೇಲೆ?